Hi, hello friends, ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my mummy channel. ನಾನೀಗ ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್. ನಾವೀಗ ಯಾಕೆ ರೆಡಿಯಾಗಿದ್ದೀವಿ ಅಂತ ಅನ್ಕೋತಿರ್ಬೋದು ನೀವು. ನಾವೀಗ ಹೊರಗೆ ಹೊಂಟೇವಿ. ಭಾಳ ದಿವಸ ಆತು ಹೋಗಿ ಗಾರ್ಡನಕ್ಕ. ನಮ್ಮ ಪಪ್ಪ ಈಗ ಕರ್ಕೊಂಡು ಹೋಗಾಕತ್ತಾರು. ಇವತ್ತು ಸಂಡೇ ಐತಿ ಫ್ರೆಂಡ್ಸ್, ಎಲ್ಲದೂ ಎಲ್ಲ ಮಕ್ಳದೂ ಹಾಲಿಡೇ ಇರ್ತೈತಿ. ನಮ್ಮ ಪಪ್ಪ ಇವತ್ತು ಹೊರಗೆ ಕರ್ಕೊಂಡು ಹೋಗಾಕತ್ತಾರು. ನಮ್ಮ ಇವತ್ತ ನೋಡ್ರ, ನಮ್ದ ಪ್ಲಾನ್ ಇತ್ತು ಟ್ರಿಪ್ಪಿಗೆ ಹೋಗೋದಂತ, ಪೋಸ್ಟ್ಪೋನ್ ಆತು. ನಮ್ಮ ಮಮ್ಮಿ ಬಾಯಾಗ ಅದೇನೋ ಅಂತಾರಲ್ಲ ಪಪ್ಪ?
ಗರ್ಮಿ ಆಗಿ.
ಹಾ?
ಗರ್ಮಿ.
ಗರ್ಮಿ ಅಲ್ಲ ಅದ.
ಬಾಯಾಗ ಗುಳ್ಳೆ ಎದ್ದು.
ಗುಳ್ಳೆ ಎದ್ದು.
ಉಷ್ಣ ಹೆಚ್ಚಾಗಿ.
ಹಾ, ಉಷ್ಣ. ಉಷ್ಣ ಬಾಯಾಗ ಹೆಚ್ಚಾಗಿ ಫ್ರೆಂಡ್ಸ್, ಅದ್ರ ಸಂಬಂಧ ಕ್ಯಾನ್ಸಲ್ ಆತು. ಸಪ್ಪಂದನ ತಿನ್ಬೇಕಲ್ಲ, ಅದ್ರ ಸಂಬಂಧ ಅಲ್ಲಿ ಹೋಗುನ ಹ್ಯಾಪಿಯಾಗಿ ಇರಕ್ಕಾಗಲ್ಲ ಮಮ್ಮಿಗೆ, ಅದ್ರ ಸಂಬಂಧ ಪೋಸ್ಟ್ಪೋನ್ ಆತು ಫ್ರೆಂಡ್ಸ್. ಅರ್ಬಿ.
ನಿಮ್ಮ ಮಮ್ಮಿಗೆ ಹೀಟ್ ಜಾಸ್ತಿ ಆಗಿ ಬಾಯಾಗ ಗುಳ್ಳೆ ಎದ್ದಿದ್ದಾವೆ.
ಹಾ, ನಮ್ಮ ಮಮ್ಮಿಗೆ ಹೀಟ್ ಆಗೈತಿ ಫ್ರೆಂಡ್ಸ್. ಈಗ ಥಂಡಿಲ್ಲ, ಥಂಡಿ ಆಗೈತೆ.
ನೀರು ಜಾಸ್ತಿ ಕುಡಿದಿಲ್ಲ.
ಹಾ, ನೀರ್ ಅನ್ಕೋರಿ, ಈಗ ಥಂಡಿ ದಿನಾಗ ಯಾರು ಜಾಸ್ತಿನ ಕುಡಂಗ್.
ಅದಕ್ಕೆ.
ನನ್ನ ಲಿಪ್ಸ್ ಹೆಂಗ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಲಿಪ್ ಬಾಮ್ ಹಚ್ಕೊಂಡೆ ಥಂಡಿಗೆ ಪಪ್ಪ. ನೋಡಿ ಫ್ರೆಂಡ್ಸ್, ಅರ್ವಿನ್ ರೆಡಿ ಆಗಿ ಕುಂತಾನು. ನಮ್ಮ ಮಮ್ಮಿ ರೆಡಿ ಆಗಾಕತ್ತಾರ ಫ್ರೆಂಡ್ಸ್. ಅರ್ವಿನಿಗೆ ಫೋನ್ ಒಳಗ್ ಕ್ಯಾರಮ್ ನೋಡ್ಕೊಂಡ್ ಕುಂತ್ ಬಿಟ್ಟಿದಾನು, ಏನ್ ಲಕ್ಷಣ ಇಲ್ಲ. ನಮ್ಮ ಪಪ್ಪಾನು ಈಗ ರೆಡಿ ಆಗ್ಬೇಕು. ನಮ್ಮ ಪಪ್ಪ ಈಗ ವಿಡಿಯೋ ಮಾಡಾಕತ್ತಾರ, ಆಮೇಲೆ ಬರ್ತೀನಿ. ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ನನ್ನ ಔಟ್ಫಿಟ್ ಈ ತರ ಇದೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ಈಗ ಔಟಿಂಗ್ ಹೊಂಟೇವಿ ಎಷ್ಟೋ ದಿನಗಳಾದ್ಮ್ಯಾಗ. ಮಕ್ಕಳು ಭಾಳ ಹಠ ಮಾಡಕತ್ತಾರ. ಆಕ್ಚುಲಿ ಇವತ್ತು ಟ್ರಿಪ್ ಹೋಗ್ಬೇಕಾಗಿದ್ದು. ಸೊ ನನ್ನ ಸಲುವಾಗಿ for the first time trip cancel ಆಗೈತಿ. ಅದು ಎಷ್ಟೊಂದು ವರ್ಷಗಳಾದ್ಮ್ಯಾಗ ಟ್ರಿಪ್ ಪ್ಲಾನ್ ಮಾಡಿದ್ವಿ, ಜಸ್ಟ್ 2 ಡೇಸ್. ಸೊ ಕ್ಯಾನ್ಸಲ್ ಅಂದ್ರ ಪೋಸ್ಟ್ಪೋನ್ ಮಾಡಿವಿ. ನೋಡ್ಬೇಕು ಯಾವಾಗ ಹೋಗೋದಾಗ್ತೈತಿ ಅಂತೇಳಿ. ನನ್ನ ಬಾಯೆಲ್ಲ ಹುಣ್ಣಾಗೈತಲ್ಲ ಫ್ರೆಂಡ್ಸ್, ಮತ್ತು ಅಲ್ಲಿ ಟ್ರಿಪ್ ಹೋದಾಗ ಹೆಚ್ಚು ಕಮ್ಮಿ ಏನಾದ್ರೂ ಆಯ್ತಂದ್ರೆ ಏನು ಮಾಡೋದು? ಸಿಕ್ಕಾಪಟ್ಟೆ ಅದು ಹೀಟಾಗಿ ಮಾತಾಡಕ್ ಬರವಲ್ದು. ಮತ್ತ ಎಲ್ಲ ಸಪ್ಪನ್ ಊಟ ಮಾಡಕತ್ತೀನಿ. ಅದ್ರಾಗ ಬೇರೆ ಇವಾಗ
ಕ್ಯಾನ್ಸಲ್ ಮಾಡಿದ್ವಿ ನೋಡ್ರಿ.
ಮತ್ತ ನಾವು ಟ್ರಿಪ್ಗೂ ಹೋಗೋದು ಯಾಕ ಹೇಳಿ ಫ್ರೆಂಡ್ಸ್? ಫುಲ್ ಹ್ಯಾಪಿಯಾಗಿ ಎಂಜಾಯ್ ಮಾಡಕಂತೇಳಿ ಹೋಗಿರ್ತೀವಿ.
ನಾನು ಹೇಳಿನಿ.
ಅಲ್ಲಿ ಬಾಯ್ ಹುಣ್ಣಾಗೈತಿ ಅಂತೇಳಿ ಒಂಥರ ಸಪ್ ಮಕ್ಕ ಇಟ್ಕೊಂಡು ಏನು ಎಂಜಾಯ್ ಮಾಡಕ್ಕಾಗಲ್ಲ, ಏನಿಲ್ಲ. ಏನೋ ಅಂದ್ರೆ ಹಿಂಗೆ ಏನೋ ವೆರೈಟಿ ಫುಡ್ ಅದು ತಿನ್ಬೇಕು ಅಂತ ಅನಸ್ತೈತಿ. ಹಿಂಗ ಹೊರಗೆ ಔಟಿಂಗ್ ಅದು ಹೋಗಿರ್ತೀವಿ ಅಂತಂದ್ರ. ಸೊ ಅದೇನು ತಿನ್ನಕ್ ಚಾನ್ಸನ ಸಿಗಂಗಿಲ್ಲ ಅಲ್ಲಿ. ಅಕಸ್ಮಾತ್ ತಿಂದ್ರು ನಂಗೆ ಟೆಂಪ್ಟಿಂಗ್ ತಡೆಯಕ್ಕಾಗ್ಲಾರ್ದ ತಿಂದ್ರು ಬಾಯೆಲ್ಲ
ಸೈಡ್ ಎಫೆಕ್ಟ್ ಆಗತ್ತೆ, ಮತ್ತು ಉಷ್ಣ ಹೆಚ್ಚಾಗಿ ಲೂಸ್ ಮಷಿನ್ ಆಗಿ ಮತ್ತೆ ಏನಾರ ಪ್ರಾಬ್ಲಮ್ ಆಗತ್ತಂತ ಕ್ಯಾನ್ಸಲ್ ಮಾಡಿದ್ವಿ.
ಹುಚ್ಚಾಗಿ ಹೆಚ್ಚಾಗ್ತೈತಿ, ಕ್ಯಾನ್ಸಲ್ ಮಾಡಿದ್ವಿ ಸುಳ್ಳ ಯಾಕಂತ. ಅದು ನೋಡ್ರಿ, ಎಷ್ಟೋ ವರ್ಷಗಳನ್ನ ಟ್ರಿಪ್ ಪ್ಲಾನ್ ಮಾಡ್ಯಾರ, ನನಗೆ ಅದು ಹಿಂಗತೆ ಆಗಿದ್ದ ಟೈಮ್ನಾಗ ಮಾಡ್ಯಾರ ನೋಡ್ರಿ ಹಸ್ಬೆಂಡ್. ಮಕ್ಕಳೆಲ್ಲ ಬಾಳ ಅವಸರ ಮಾಡಾಕತ್ತಾರ ಮತ್ತ ಹಠ ಮಾಡಕಂತಾರ ಮುಂಜಾಲಿಂದ ಬೆಳಗ್ಗೆ ಎದ್ದ ಕೂಡ್ಲೆ.
ಬನ್ನಿ ಬಿಡಿ. ಭಾಳ ದಿವಸ ಆತು ಹುಡುಗರನ್ನ ಅಲ್ಲಿ ಆಟದ ಗ್ರೌಂಡಿಗೆ ಕರ್ಕೊಂಡು ಹೋಗಿಲ್ಲ, ಅವ್ರಿಗೆ ಒಂದು ಆಟ ಆಡಿಸ್ಕೊಂಡು ಬರೋಣ.
ಹಾ, ಶಾಪಿಂಗ್
ಬೆಳಗ್ಗೆನ ಅಲ್ಲ, ನೆನ್ನೆ ನೈಟು ಹೋಗ್ಬೇಕಂತೇಳಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ, ರೆಡಿ ಆದ್ವಿ.
ಶಾಪಿಂಗ್
ಸ್ವಲ್ಪ ಅದ ಸ್ವಲ್ಪ ಡೌಟ್ನ್ಯಾಗನ, ಸ್ವಲ್ಪ ಮಿಕ್ಸ್ ಫೀಲ್ನ್ಯಾಗನ. ಓಕೆ ಫ್ರೆಂಡ್ಸ್, ಒಂದು ಫೋನ್ ಕಾಲ್ ಬಂದಿತ್ತು, ಸೊ ಅಟೆಂಡ್ ಮಾಡಿ ಈಗ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ.
4 o'clock, 4 o'clock, 4 o'clock, 4 o'clock.
ಅದ ಹೋಗ್ಬೇಕು ಅಂತ ಹೇಳಿ ಫುಲ್ ಜೋಶ್ ಆಗಿ ಫುಲ್ ಅನ್ವಿತ ಅಂತೂ ಮಕ್ಕಳಂತೂ ಫುಲ್ ಖುಷಿ ಬ್ಯಾಗ್ ಬ್ಯಾಗ್ ಮಾಡ್ಕೊಂಡವಾಗ. ನಾನು ಸ್ವಲ್ಪ ಮಿಕ್ಸ್ ಫೀಲ್ನಾಗಿದ್ದೆ, ಏನು ಹೋಗೋದು ಬೇಡ ಹೋಗೋದು ಬೇಡ ಅಂತೇಳಿ ಸ್ವಲ್ಪ ಕನ್ಫ್ಯೂಸ್ನಾಗಿದ್ದೆ. ನಾನು ಹಿಂಗತೆ ಆಗಿರೋದಕ್ಕೆ ಏನು ಎಂಜಾಯ್ ಮಾಡಕ್ ಆಗಲ್ಲ ಅಂತೇಳಿ. ಮತ್ತ ಈ ಟೈಮ್ನಾಗ ಆ ಸೈಡ್ ಟ್ರಿಪ್ ಹೋದ್ರೂ ಸಿಕ್ಕಾಪಟ್ಟೆ ಥಂಡಿನೂ ಇರುತ್ತ.
ಥಂಡಿ ಜಾಸ್ತಿ ಐತಿ ಈ, ಮತ್ತು ಇವು ನಿನಗೂ ಥಂಡಿ ಆಗಿ ಬರಲ್ಲ, ಅರಿವಿನಿಗೂ ಥಂಡಿ ಆಗಿ ಬರಲ್ಲ.
ನಂಗೆ ಥಂಡಿ ಖರೇನ ಆಗಲ್ಲ, ಥಂಡಿಗೆ ಒಂಥರ ತಲೆ ನುಸಿತೈತಿ ನನಗ.
ಅದಕ್ಕೆ ಕ್ಯಾನ್ಸಲ್.
ಮತ್ತ ಅರವಿಂದಗುನು
ಮತ್ತೆ ಮುಂದೆ ನೋಡೋಣ.
ನನಗಿನ್ನು
ಈಗಷ್ಟ ಮತ್ತ ಮನೇನು ರೀಸೆಂಟ್ ಕೆಮ್ಮಕ್ಕತ್ತಿದ್ದ. ಮತ್ತ ಸುಳ್ಳ ಯಾಕ ಹೋಗಿ ರಿಸ್ಕ್ ಯಾಕೆ ತಗೊಳ್ಳೋದು ಅಂತೇಳಿ.
ಮಮ್ಮಿ, ವಿಡಿಯೋ ಬಾ.
ನೋಡ್ರಿ, ಅರವಿಂದ್ ಮಾತಾಡಕ್ಕೂ ಕೊಡವಲ್ಲ ನಿಮ್ ಜೋಡಿ, ಬಾ
ಮಮ್ಮಿ,
ಸರಿ.
ಬಾ ಟೈಮ್ ಆಗೈತಿ ಅಂತೇಳಿ.
ಮಮ್ಮಿ,
ಮತ್ ಇನ್ನೊಂದ್ ಏನಂದ್ರ ನಾನು ಮತ್ತ ಹಸ್ಬೆಂಡ್ ಮ್ಯಾಚಿಂಗ್ ಆಗಿವಿ. ಸೊ ಎಷ್ಟೋ ದಿನಗಳಾದ್ಮ್ಯಾಗ ನಾನು ಮತ್ತ ಹಸ್ಬೆಂಡ್ ಮ್ಯಾಚಿಂಗ್ ಆಗಿವಿ. ಸೊ ಜಾಕೆಟ್ ಹಾಕೊಂಡಿನಿ ಫ್ರೆಂಡ್ಸ್, ಫುಲ್ ಇವಾಗ ಥಂಡಿ ಅಲ್ವಾ, ಸೊ ಹಂಗಾಗಿ ಈ ಜಾಕೆಟ್ ಅಂಕರ ಈ ಟೈಮ್ನಾಗ ಬಾಳ ಹೆಲ್ಪ್ ಆಗತೈತಿ. ಏನು
ನಾನಿನ್ನು ಥಂಡಿ ತಡ್ಕೋದ್ ಖರೆ, ಶೆಕಿ ತಡ್ಕೊಳಕ್ಕಾಗಂಗಿಲ್ಲ ನನಗ.
ತಡ್ಕೊಳಲ್ಲ.
ಶೆಕಿ ತಡ್ಕೊಳಕ್ ಆಗಲ್ಲ ಯವ್ವ, ನಮಗ್ ಯಾವ್ದೋ ತಡ್ಕೊಳಕ್ ಆಗಲ್ಲ. ನಮಗಂಕರ ಏನ್ ಅಷ್ಟೊಂದ್ ಶೆಕಿ ಏನ್ ಆಗಲ್ಲ ನಮಗ. ಬಾ ಬಾ ಅರವಿಂದ.
ಆಯಿಲಿ ಸ್ಕಿನ್ ಅವ್ರಿಗೆ ಭಾಳ ಆಕೈತಿ.
ನಡಿ ನಡಿ ನಡಿ
ಹೌದು, ಆಯಿಲಿ ಸ್ಕಿನ್ ಅವ್ರಿಗೆ ಭಾಳ.
ಪಪ್ಪಾಯಿ ಮತ್ತೊಂದು ಆಯಿಲಿ ಸ್ಕಿನ್.
ಎಸ್ ನೋಡ್ರಿ, ಅರವಿಂದ್ ಈಗ ಫುಲ್ ಸಿಟ್ಟು ಬಂದೈತಿ, ಮಮ್ಮಿ ಲೇಟ್ ಮಾಡ್ತಾಳ ಅಂತ ಹೇಳಿ.
ನಡಿ ನಡಿ ನಡಿ.
ಬರ್ರಿ.
ಜಾಕೆಟ್ ಮತ್ತ ಇದು ಒಂದ್ ಸ್ವಲ್ಪ ಮ್ಯಾಚ್ ಆಗೈತಿ.
ಹೌದ್ ನೋಡ್ರಿ, ನಾನು ನಿನಗ ಒಂದ್ ಸ್ವಲ್ಪ ಮ್ಯಾಚ್ ಆಗ್ಬಿಟ್ಟಿವಿ.
ನಾನು ಮತ್ತು ನೀವು ಸ್ವಲ್ಪ ಮ್ಯಾಚ್ ಆಗಿದ್ದೇವಿ.
ಓಕೆ, ಮ್ಯಾಚ್ ಆಗಿರ.
ನಡಿ.
ಸೊ ಬರೀ ಫ್ರೆಂಡ್ಸ್, ಈಗ ಈವ್ನಿಂಗ್ ಮ್ಯಾಗ ಈ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಣ ಅಂತ ಸ್ವಲ್ಪ ಮಾರ್ಕೆಟ್ ಕಡೆನೂ ಹೋಗಿ ಒಂದಷ್ಟು ಐಟಮ್ಸ್ ತಗೊಂಬರೋಣ ಅಂತೇಳಿ ಅನ್ಕೊಂಡೇನಿ.
ಮ್ಯಾಚ್ ಆಗಿ ನಡಿ, ಪಿಂಕ್ ಕಲರ್ ಹಾಕೊಂಡ್ ನಡಿ. ಯಾಕೆ ಬಾಳ
ನೋಡೋಣ ಏನೇನ್ ಆಗ್ತೈತಿ ಅಂತೇಳಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ನೋಡ್ರಿ ಫ್ರೆಂಡ್ಸ್, ನಮ್ ಇಂಡಿಯನ್ ಫ್ಲಾಗ್ ಎಷ್ಟ್ ಮಸ್ತ್ ಹಾರಾಡಕಂತೈತಿ ಅಂತ ಹೇಳಿ.
ಅಪ್ಪ
ಸೂಪರ್. ಈಗ ಇನ್ನೂ ಮಸ್ತ್ ಕಾಣಕತೈತಿ ನೋಡ್ರಿ. ವಾವ್,
ಪಪ್ಪ.
ಇಂಡಿಯಾ ಫ್ಲಾಗ್ ಇದೈತ್ಲ, ಎಲ್ಲಕ್ಕಿಂತ ಲಾಂಗೆಸ್ಟ್
ಇದಾವಲ್ಲ, ಎಲ್ಲದಕ್ಕಿಂತ ಇದ ಲಾಂಗೆಸ್ಟ್ ಫ್ಲಾಗ್.
ಇಂಡಿಯಾ ಒಳಗ.
ಹ್ಞೂ, ಈ ರೂಟ್ನಾಗ ಬಂದು ಎಷ್ಟೊಂದ್ ದಿನಗಳಾಯ್ತು, ಈ ಸೈಡ್ ಬಂದೇ ಇಲ್ಲ ಇವಾಗ. ಹಾ? ಹಾ, ಕಲಬುರಗಿ ರೂಟ್ ಇದ್ದು. ಹಿಂಗ ಸೀದಾ ಹೋದ್ರ ಕಲಬುರಗಿ ಬರತ್ ನೋಡ್ರಿ. ಎಷ್ಟೊಂದ್ ದಿನ ಆಗೈತಲ್ಲ ಬಂದು, ಅದಕ್ಕೆ ನಿಂಗೆ ಹಿಂಗತೆ ಅನ್ಸಾಕತೈತಿ.
ಪೇಂಟಿಂಗ್ ಎಲ್ಲ ಮಾಡಿದಾರ.
ಪೇಂಟ್ ಎಲ್ಲ ಮಾಡಿದಾರ.
ಅನ್ವಿತಾ.
ಹಾ?
ಇಳಿಯಪ್ಪ.
ಇಳಿರಿ. ಹ್ಞೂ, ಹೋಗಪ್ಪ, ನಿನ್ ಫೇವ್ರೇಟ್ ಜಾರ್ಕೊಂಡು ಹಿಡಿ ಹೋಗು. ನೋಡ್ರಿ, ಈಗ ನಮ್ಮನ್ನ ಬಿಟ್ಟು ಅನ್ವಿತಾ ಅರವಿಂದ್ ಎಲ್ಲಿ ಹೋದ್ರು ಅಂತಂದ್ರ, ನಾವಿಲ್ಲಿ ಆಟ ಆಡ್ಬೇಕಂತಂದು ಬಿಟ್ಟು ಹೋಗ್ಯಾರ. ನಡಿ. ನೀನ ಫಸ್ಟ್ ಆಟ ಆಡ್ಬೇಕಂದಿಲ್ಲ, ಅದಕ್ಕ. ನೀನ್ ಆಗಿ ಇಲ್ಲ ಮತ್ ನೀನು ಮತ್ ಜಗಳ ಮಾಡ್ತಿಲ್ಲ, ಅದಕ್ಕ. ನಡಿ. ನೋಡ್ರಿ, ಈಗ ಈವ್ನಿಂಗ್ ಆಗೈತಲ್ಲ, ಎಷ್ಟು ಮಕ್ಕಳು ಬಂದಿದಾರ ಅಂತೇಳಿ ಆಟ ಆಡೋದಕ್ಕ. ಎಲ್ಲ ಪೇರೆಂಟ್ಸ್ ಕರ್ಕೊಂಡ್ ಬಂದು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗ್ತಾರು. ಹತ್ತು ಅರ್ವಿನ, ಚಪ್ಪಲ್ ಹಾಕೊಂಡ ಹತ್ತ ಅರ್ವಿನ. ಫ್ರೆಂಡ್ಸ್, ಈಗ ಅನ್ವಿತಾ ಮತ್ತೆ ಅವ್ರ ಪಪ್ಪ ಎಲ್ಲಿ ಹೋದ್ರು ಅಂತಂದ್ರ, 3-4 ಡೇಸ್ ಆಯ್ತು ಅನ್ವಿತಾ ಇಡ್ಲಿ ವಡ ಇಡ್ಲಿ ವಡ ಅಂತೇಳಿ ಕೇಳಕಂತ. ಸೊ ಹಂಗಾಗಿ ಈಗ ಅನ್ವಿತಾನ ಅವ್ರ ಪಪ್ಪ ಇಡ್ಲಿ ವಡ ತಿನ್ನಿಸ್ಕೊಂಡ್ ಬರಕ ಅಂತೇಳಿ ಕರ್ಕೊಂಡು ಹೋಗಿದಾರ. ಮತ್ತೆ ನನಗೂ ಬಾಯಾಗ ಹುಣ್ಣಾಗೈತಲ್ಲ, ನಾನು ಖಾರದ್ದೇನೋ ತಿನ್ನುವಂಗಿಲ್ಲ. ಮತ್ತೆ ಅರ್ವಿನೂ ಇನ್ನೂ ಸ್ವಲ್ಪ ಲೈಟಾಗಿ ಚೂರು ಕೆಮ್ತಾನ. ಸೊ ಹಂಗಾಗಿ ಅವಗೂ ಏನೋ ತಿನ್ಸುವಂಗಿಲ್ಲ. ಅದಕ್ಕ ಅವ್ರ ಪಪ್ಪ ಆಕಿನೊಬ್ಬಕಿನ ಕರ್ಕೊಂಡೋಗಿ ತಿನ್ನಿಸ್ಕೊಂಡ್ ಬರಕ ಅಂತೇಳಿ ಹೋಗಿದಾರ. ನೋಡ್ರಿ, ಅರವಿಂದ್ ಸ್ವೆಟರ್ ಹಾಕೊಂಬ ಅಂದ್ರ ಬರೀ ಟೋಪಿ ಹಾಕೊಂಬಂದಾನ.
ನೋಡ್ರಿ, ಮೂನ್ ಎಷ್ಟು ಚಂದ ಗುಂಡಾಗಿ ಕಾಣಕತೈತೆ ಅಂತೇಳಿ ಚಂದಪ್ಪ. ಇನ್ನೊಂದು 2-3 ದಿನದಾಗ ಹುಣ್ಣಿ ಐತಿ. ಸೊ ಹಂಗಾಗಿ ಮೂನ್ ಇಷ್ಟು ಚಂದ ಕಾಣಕತೈತಿ ನೋಡ್ರಿ, ಸ್ಪಷ್ಟವಾಗಿ ಎಷ್ಟು ನೀಟಾಗಿ ಕಾಣತ್ತೆ ನೋಡ್ರಿ. ಬೇಡಪ್ಪ, ಆಡ್ತಿ ಮತ್ ಬಿದ್ದಿ. ಮುಂದಕ್ಕೆ ಹೋಗಕ್ ಬರಲ್ಲನ? ಮುಂದಕ್ಕೆ ಹೋಗಕ್ ಬರಲ್ಲ? ಇಲ್ಲ, ಇಲ್ಲೇ ಆಡ್ಬಾ, ಜಾರಬಂಡಿ ಆಡ್ಬಾ. ಮಸ್ತ್ ಪೀಸ್ಫುಲ್ ಆಗೈತಿ ನೋಡ್ರಿ ಫ್ರೆಂಡ್ಸ್, ವ್ಯೂ ಸೂಪರ್ ಆಗೈತಿ, ನೋಡ್ತಿರ್ಬೋದು.
Second, first, second, first.
ಬಂದಿ, ಈಗ ಆಟ ಆಡ್ಬೇಕು. ಏನ್ ತಿಂದ್ ಬಂದಿವ? ಹೌದು.
ಅರ್ರಿ ನೋಡ್ತಾನ ಯಾರು ವಿಡಿಯೋ.
ಏನ್ ತಿಂದ್ ಬಂದಿ?
ವಡಾಪಾವ್.
ವಡಾಪಾವ್ ತಿಂದ್ ಬಂದಿ? ಮತ್ತ್ ನಮಗ?
ಅರ್ವಿನ ಈಗ ಆರಾಮಾಗೈತ್ಲಿ, ಅದರ ಸಂಬಂಧ.
ಹಾ, ಅಂತ ನಮ್ಮನ್ ಬಿಟ್ಟು ತಿಂದ್ ಬಂದಿ ವಡಾಪಾವ್. ನೋಡ್ರಿ, ನಮ್ಮನ್ ಬಿಟ್ಟು ಅನ್ವಿತಾ ವಡಾಪಾವ್ ತಿಂದ್ ಬಂದಿದಾಳ.
ಮತ್ತ್ ಶೇಂಗಾ ಚಿಕ್ಕಿ.
ಶೇಂಗಾ ಚಿಕ್ಕಿನೂ ತಿಂದ್ ಬಂದಿ. ನಂಗೂ ಏನಾರು ತೊಂಬರ್ಬೇಕಿಲ್ಲ?
ಅರ್ವಿನ.
ಅರ್ವಿನ ಅದನ್ನ. ಕುಂದ್ರಿ, ಕುಂತ ಆಡ ಅರ್ವಿನ, ಬಿದ್ದಿ. ನೋಡ್ರಿ, ಇವ್ರು ಆಡೋ ಆಟ ನೋಡು. ಅನ್ವಿತಾ, ಕುತ್ಕೋಬೇಕು. ನೋಡ್ರಿ, ಹಸ್ಬೆಂಡ್ ಈಗ ಬಂದ್ರು, ಅರ್ವಿನ ಆಟ ಆಡ್ಸಕತ್ತಾರ. ಅಲ್ಲ ನೋಡ್ಲಿ, ಅಲ್ಲೈತಲ್ಲ, ಅದನ್ನ ಆಡಕ್ ಹೋಗ್ಯಾನ ಆಗ್ಲೇ. ಅಷ್ಟ್ ಹೈಟು. ಕೈ ಹಾಕಿದ್ದ, ಮತ್ ಬೆದರ್ಸಿದೆ. ಅಲ್ಲ, ಅದು ಅಷ್ಟ್ ನೋಡಿ ಎಷ್ಟ್ ಹೈಟ್ ಐತಿ.
ಅಲ್ಲೊಂದಿಷ್ಟು ಆಟ ಆಡ್ರಿ.
ಆಡ್ಬರ್ರಿ. ಇದೇನಾರ ಇವನ್ನ ಆಟ ಆಡಕತ್ತಿಯಲ್ಲ? ಹಾ ಹಾ, ಮಾಡಿ ತೋರ್ಸು. ಏನಿದು? ಹೌದು, ಹೆಂಗ್ ಮಾಡೋದು? ಹಂಗ್ ಮಾಡೋದು ನೋಡ್ರಿ. ಅರವಿಂದ್ ಇವಾಗ ಜಿಮ್ ಏರಿಯಾಗ ಬಂದಿದಾನ. ವರ್ಕೌಟ್ ಮಾಡೋ ಏರಿಯಾ ಇದು. ಇಷ್ಟೊತ್ತನ ಅಲ್ಲಿ ಆಟ ಆಡೋದ್ರು. ಇಲ್ಲ ಅನ್ವಿತಾ ನೋಡ್ರಿ ಏನ್ ಮಾಡಕ್ತಾಳ ನೋಡಂಬರ್ರಿ. ಏನ್ ಮಾಡಕತ್ತಿ ಪುಟ್ಟ? ಎಕ್ಸರ್ಸೈಸ್ ಮಾಡಕಂತೀಯ? ಇದು ಇದ್ದಿದ್ದಿಲ್ಲಲ್ಲ ಅನ್ವಿತಾ ಮೊದಲ? ಇದು ಇತ್ತಾನ ಇಲ್ಲಿ ಮೊದಲ? ಇದಿಲ್ಲ. ಇದನ್ನ ಇವಾಗ ರೀಸೆಂಟ್ ಆಗಿ ಮಾಡ್ಯಾರ ಅನ್ಸತ್ತ. ಹಾ ಹಾ ಈಗ ಮಾಡ್ಯಾರ. ಬರ್ರಿ ನೋಡ, ನಿಮ್ ಪಪ್ಪ ನೋಡಕದ ನೋಡ ಅನ್ವಿತಾ, ನಿಮ್ ಪಪ್ಪ. ಇದೆಲ್ಲ ಮೊದ್ಲು ಇರ್ಲಿಲ್ಲ ಫ್ರೆಂಡ್ಸ್. ನಾವು ಎಷ್ಟೊಂದ್ ದಿನಗಳಾಯ್ತು ಬಂದೇ ಇರ್ಲಿಲ್ಲ. ಸೊ ಇವತ್ತು ಬಂದೀವಿ. ಒಂಥರ ವರ್ಕೌಟ್ ಮಾಡೋದು, ಎಕ್ಸರ್ಸೈಸ್ ಮಾಡೋ ಅಂಥದ್ದು ಇದು ದೊಡ್ಡವ್ರಿಗೆ ಮಾಡಿರೋದು.
ಗಟ್ಟಿಯಾಗಿ ನಿಂದ್ರ ನಾನು ಬರ್ ಬರ್ ಮಾಡ್ತೀನಿ ನೋಡು.
ಮೆಲ್ಲಗ ಮಾಡ, ಮತ್ ಬಿದ್ದಿದ್ದಾವ. ವಾಕ್ ಮಾಡೋ ಥರ ಎಲ್ಲ ಇದು.
ವಾಕ್ ಮಾಡೋ ಬದಲು ಇದ ಮಾಡೋದು.
ಅದ್ರ ಬದಲಿ ವಾಕಿಂಗ್ ಮಾಡ್ಬಿಡ್ಬೋದು ಅಲ್ಲ. ಮೂರ್ ಮಂದಿ ಬರಂಗಿಲ್ಲ ಅರವಿನ.
ಬಾ, ಬೇಡ. ನೀವು ಗಟ್ಟಿ ಹಿಡ್ಕೊ.
ಇದನ್ನ ಮಾಡ್ತಾಳೆ ಈಗ ಅನ್ವಿತಾ. ಅದು ವಾಕಿಂಗ್ ಅನ್ನ ಅನ್ವಿತಾ?
ಇಳಿ ಸಾಕು ನೀ.
ರನ್ನಿಂಗ್ ಅದು.
ಮಾಡ್ತೀನಿ.
ಹ್ಮ್ ಹ್ಮ್ ಪಪ್ಪ ಮಾಡ್ತಾನ ಅಂತ ತಿಳಿ ಅರ್ವಿನ್.
ಮಾಡಿದಿಲ್ಲ, ಹಂಗ ಮಾಡಿದ್ದೆ.
ಈ ಏರಿಯಾದಾಗ ಇರೋರು ಬೆಸ್ಟ್ ನೋಡಿದೆ ಎಕ್ಸರ್ಸೈಸ್ ಮಾಡಕ್ ಮಾರ್ನಿಂಗ್ ಟೈಮ್ನಾಗ.
ಆಜು ಬಾಜು ಇದ್ದಾರೆ ಮಾರ್ನಿಂಗ್ ವ್ಯಾಯಾಮ ಬೆಸ್ಟ್ ಆಗತ್ತ.
ವಾರ್ಮಪ್ ಅಂತ. ಆಟ ಆಡಕ್ಕೂ ಮಾರ್ನಿಂಗ್ ಮತ್ತು ಈವ್ನಿಂಗ್.
Evening.
Time.
Morning ಆಗ್ಲಾರ್ದಾರ evening.
Body fit ಆಗುತ್ತೆ.
ಹ್ಞೂ, ಇಲ್ಲೇ ನೋಡ್ರಿ, ಅಕ್ಕಪಕ್ಕ ಎಲ್ಲ ಮನೆಗಳು ಮಸ್ತ್ ಅದಾವು.
ನಮ್ಗೆ ಒಂದ್ ಸ್ವಲ್ಪ ದೂರ ಆಗ್ತದೆ.
ಭಾಳ ದೂರ ಆಗತ್ತೆ. ನಾವ್ ಇರೋದಾಗ ಎಲ್ಲಿ ಹಿಂಗತೆ ಇಲ್ಲ ಇಲ್ಲ ಪಾರ್ಕ್.
ಅದನ್ನ ತೋರಿಸ್ತೀನಿ ನಿಂದ್ರು.
ರೆಡಿ ಆಡಕ.
ಹಾ, ಜೋರ್ಸಿ ಆಡ್ತೀವಿ ಪುಟ್ಟ.
ಹಾ.
ನೋಡ್ಬೇ, ನಿಮ್ಮ ಮಮ್ಮಿ ಹಾಕ್ತಾಳ.
ಜೋರ್ಸೆ ಮಾಡ್ಲಾ?
ಅಲ್ಲ, ನಾ ಏನ್ ಆಡಕತ್ತಿಲ್ಲ, ನಿನ್ನ ಹಾಕಕತ್ತಿ. ಇವಾಗ
ಸಾಕಪ್ಪ ನಿಮ್ಮ ಮಮ್ಮಿಗೆ.
ನೋಡಲ್ಲ, ಹೆಂಗದಾರ ನೋಡಿ ಇವ್ರು ಅಪ್ಪ ಮಕ್ಳು. ಮಮ್ಮಿ ಕಡೆ ಸಪೋರ್ಟ್ ಮಾಡ್ತೀರ ನೀವು? ಮಮ್ಮಿ ಬೀಳುವಂಗ್ ಮಾಡ್ಬೇಕು. ಹುಷಾರ್ಬೇಕು, ಹಂಗೆ ಭಾಳ ಇದಾಗುತ್ತೆ.
ಎಲ್ಲಾರು ಹೋದ್ರ ಬಾ ಹೋಗೋಣ.
ಎಲ್ಲರೂ ಹೋದ್ರ ನೀನು? ನಾನು ಆಡ್ತೀನಿ ಅದಲ್ಲ. ಏನೋ ಮೂಮೆಂಟ್ ಮಾಡ್ಬೇಡ ನೀನು.
ಇಲ್ಲ.
ನಾನು ಅಷ್ಟ ಮಾಡ್ತೀನಿ. ಆಗಲ್ಲ, ನಾ ಏನು ಮಾಡಿಲ್ಲ, ನೀನು ಮಾಡಿ. ಚಲೋ ಐತ್ ನೋಡು, ನೀ ಭಾಳ ಜೋರಾಗಿ ಆಡ್ತೀಯ. ಅಲ್ಲಿ ನೋಡಲ್ಲ, ಎಷ್ಟು ಫಾಸ್ಟ್ ಆಡಕಂತಾನ. ಅರೆ, ನೀ ಫಾಸ್ಟ್.
ಸಾಕ.
ಅದೊಂದು ಟ್ರೈ ಮಾಡ್ತೀನಿ ತಡಿ ನೋಡೋಣ. ಎಷ್ಟು ಫಾಸ್ಟ್ ಆಗಿ ಆಡಿದ್ದು ಅರೆ ನೀ ಅನಿತ, ನೀ ಹೆಂಗ್ ಆಡಿದ್ದಿ?
ಹಾ, ಆಡ.
ಅಯ್ಯೋ, ಬಿದ್ದಂಗ ಅನಿಸ್ತೈತಿ ಇದು. ಏನು?
ಮಮ್ಮಿ, ಜೋರ್ಸೆ ಮಾಡು.
ಈ ಕಾಲ ಆಡಕ ಬರವಲ್ಲ ನನಗೆ.
ನಿಂದ್ರ, ಬರ್ತೀನಿ ಅಣ್ಣ.
ನಿಂದರ ನಿಂದರ. ಮಮ್ಮಿ, ನಾ ಮಾಡ್ತೇನೆ. ಮಮ್ಮಿ.
ಸೂಪರ್ ಆಡ್ತೀನಿ ನೋಡಿ. ನಂಗೆ ಚಕ್ಕರ್ ಬಂದಂಗಾತು ಸ್ವಲ್ಪ ಕಾಲ.
ಎದ್ ನಿಂದ್ರಣ ಅಲ್ಲೇ.
ಹ್ಞೂ, ಅಲ್ಲ, ನಾಡಿ ತಳಗಿಳಿದ್ನಲ್ಲ, ಹೆಂಗೆಂಗಾರ ಆಗಕಂತ ಬೀಳ್ತೀನಿ ಅನ್ನೋರ್ಗತೆ. ನಾ ಬೀಳ್ತೀನಿ ಅನ್ನೋ ಅಂದಂಗ ಅನ್ಸಕತೈತ್ ನನಗ.
ನಾವ್ ಹಿಂಗ ಆಡ್ತೀವಿ, ಇವ ಹೆಂಗ ಆಡ್ತಾನ ಅರಿವಿನ?
ಅವ್ ಹೆಂಗ ಆಡಿದಾಗಲೇ ಎಡ್ಡು ಕಾಲ ಹಿಂದ ಮುಂದ ಹೋಗೋಂಗ ಆಡಿದವ.
ಹಿಂಗಲ್ಲ.
ಹಿಂಗ ಆಡಿಲ್ಲವ ಅನ್ವಿತ, ಹಿಂಗ ಆಡಿದಾಳ. ಅರಿವಿನ ಎಡ್ಡು ಕಾಲ ಮುಂದಕ್ಕ ಹಿಂದಕ್ಕ ಹಿಂಗ್ ಜೋಕಾಲಿ ಆಡ್ತೀವಲ್ಲ, ಹಂಗ ಆಡಿದವ.
ತಗೋ, ಹಿಂಗ ನಿಂದ್ರಿಸ್ಬೇಕು, ಹಿಂಗ ನಿಂದ್ರಿಸಿ ಹಿಂಗ್ ಇಳಿಬೇಕಪ್ಪ.
ನೋಡಿ, ಈಗ ಆಡ್ತಾನ ನೋಡಿ ಈಗ. ಹಿಂಗ ಆಡ್ಯಾನ ಈಗ ನೋಡಲ್ಲ, ಹೆಂಗ ಆಡ್ತಾನ ನೋಡಿ, ಎಷ್ಟು ಜೋರಾಗಿ ಆಡಕದಾನ. ಏನ?
ಜೋಕಾಲಿ ಆಡಕತ್ತಾನೀಗ. ಸಾಕ.
ಜೋಕಾಲಿ ಇಲ್ಲ ಅಂದ್ರೆ ನಾ ಇದನ್ನ ಆಟ ಆಡ್ಬೋದು.
ಅದನ್ನ ಎರಡು ರೀತಿ ಆಡ್ಬೋದು ನೋಡದನ. ನೋಡ್ರಿ, ನಮ್ಮ ಅರವಿಂದ್ ಎಷ್ಟು ಸೂಪರ್ ಆಗಿ ಆಡಕತ್ತಾನ ಅಂತ ಹೇಳಿ ವ್ಯಾಯಾಮ.
ನೋಡ ಮಮ್ಮಿ. ನಾನ್ ಕೈ ಇಲ್ಲಿ ಹಿಡ್ಕೊಂಡೆ. ಇಲ್ಲಿ ನಿಲ್ಲಿಸಿ, ಅದು ನಿಲ್ಲಿಸು.
ಬರ್ರಿ ಬರ್ರಿ, ಸಾಕು, ಟೈಮ್ ಆಗೈತೆ, ಮನೆಗೆ ಹೋಗುನು. ಹೆಂಗ ಫುಲ್ಲು ಭಾರ ಅದ್ರ ಮ್ಯಾಗ ಹಾಕ್ಯಾನ. ಏನ?
ಮತ್ತೆ ಹಂಗ ಬರ್ತದೆ.
ಸಣ್ಣರಕ್ಕೆ ಬರ್ತದ, ದೊಡ್ಡರ ಬರಂಗಿಲ್ಲ ಅನ್ಸತ್ತ ಅದು. ಏನ ವೇಟ್ ಜಾಸ್ತಿ ಆಗುತ್ತ.
ನಡಿ. ನಾವ್ ಎತ್ತರಕ್ಕಿವಲ್ಲ.
ಅವ್ ಸಣ್ಣ ಹಾಕಣಲ್ಲ, ಜಿಗ್ದಾಡ್ದನ ಅದ್ರ ಮ್ಯಾಗ.
ನಡ್ರಿ.
ನಾನು
ಎಲ್ಲಿ ಬಿಡಿ?
ಎಲ್ಲಿ ಬಿಡ್ತೀರಿ ನೋಡು.
ದಾರಿ ಮನೆ ಕಡೆ.
ಮನಿ ಕಡೆ.
ನೋಡೋಣ ದಾರ್ಯಾಗ.
ಇಲ್ಲ, ಇಲ್ಲೇ.
ಅಲ್ಲಿ ಇಡ್ಲಿ ಇದ್ರ ತಿನ್ನಿರಿ ಅಂತ, ಇಡ್ಲಿ ಇಲ್ಲ ಅಂದ್ರೆ ಇಲ್ಲ.
ನೋಡ್ರಿ, ಅರವಿಂದ್ಗ ಈಗ ಏನ್ ಬೇಕುಂಡು? ಅರವಿಂದ್ಗ ಇಡ್ಲಿ ಬೇಕಂತ ನೋಡ್ರಿ.
ನಿಮಗ?
ಇಡ್ಲಿ ಸಿಗ್ಲಿಲ್ಲ ಅಂದ್ರ?
ಇಡ್ಲಿ ಸಿಗ್ಲಿಕ್ಕಂದ್ರ ನನಗ ಒಟ್ಟು ಬೇಕು.
ಒಟ್ಟು ಬೇಕು ನನಗೆ. ಇಡ್ಲಿ ಸಿಗ್ಲಿಲ್ಲ ಅಂದ್ರೆ ಒಟ್ಟು ಬೇಕು ನನಗೆ. ಇಡ್ಲಿ ಸಿಗ್ಲಿಲ್ಲಪ್ಪ, ಇವತ್ತೇ ಸಿಗುದು ಡೌಟನ, ಮಾರ್ನಿಂಗ್ ಟೈಮ್ನಾಗ ಇರುತ್ತದ.
ಅರವಿನ, ಇಡ್ಲಿ ಇಲ್ಲ ಅಂದ್ರೆ ಬೇರೆ ಏನು ನೋಡಿ.
ನಡಿ, ಚಲೋ.
ತಣ್ಣ ಗಾಳಿ ಬರ್ತೈತಿ.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಯಮ್ಮಿಯಾಗಿರುವಂತಹ ಉತ್ತಪ್ಪ ಆರ್ಡರ್ ಮಾಡಿದ್ವಿ. ಸೊ ರೆಡಿ ಆಗೈತಿ. ಅರ್ಧ ಇಡ್ಲಿನ ಬೇಕಂತ, ಇಡ್ಲಿ ಇಲ್ಲಾರ್ದಕ್ಕ ನಾನು ಉತ್ತಪ್ಪ ಹೇಳಿ.
ಸಂಪತ್ ಸಪ್ಪತ್ತಿತ್ತೀಯ ನೀನು? ಹೆಂಗೈತೆ ಅನ್ವಿತ? ಸುಡ್ದೈತಿ.
ಸಪ್ಪನ ಟೇಸ್ಟ್ ಐತಿ.
ಟೇಸ್ಟ್ ಐತೆ, ತಿನ್ನು ಹಾಕ್ರೆ ಸಪ್ಪಂದ ನೀನು.
ಸುಡ್ತೆ ಸಾಂಬಾರ್ ದಿನಾನು ಇಲ್ಲೇ ಬಂದು ತಿನ್ನು.
ಅರವಿನ, ನಿನಗೆ ಬೇರೆ ಹೇಳಿ ನಿಂದ್ರಪ್ಪ, ಆಯಿಲ್ ಹಾಕ್ಲಾರ್ದು.
ಫಸ್ಟ್ ಟೈಮ್ ಹೋಟೆಲಲ್ಲಿ ನಾವು ಉತ್ತಪ್ಪ ತಿಂತಾರದ ಫ್ರೆಂಡ್ಸ್, ಮಸ್ತ್ ಐತಿ. ಯಾವ್ದಾರು ಸಪ್ಪನ್ ತಿನ್ನಾಕತ್ತೀನಿ, ಸಾಂಬಾರ್ ಚಟ್ನಿ ಜೋಡಿ ತಿನ್ನಾಕತ್ತಿಲ್ಲ. ಸಪ್ಪನ್ನು ತಿನ್ಬೋದು, ಏನು ಖಾರ ಏನು ಹತ್ತಾಕತ್ತಿಲ್ಲ. ಅರವಿಂದ ಎಣ್ಣೆ ಹಾಕ್ಲಾರ್ದ ಉತ್ತಪ್ಪ ಮಾಡ್ಕೊಡ್ರಿ ಅಂತ ಹೇಳಿದ್ವಿ. ಸೊ ಹಂಗಾಗಿ ಸ್ಪೆಷಲ್ ಉತ್ತಪ್ಪ ಮಾಡ್ಕೊಟ್ವಿ. ಹೆಂಗೈತೆ ಅರವಿಂದ್? ಗುಂಡು ಗುಂಡು ಹೆಂಗೈತೆ? ಪಾವ್ ಭಾಜಿ ಗತೆ ಆಗೈತಿ, ಪಾವ್ ಭಾಜಿ ಗತೆ ಆಗೈತೆ. ಸೂಪರ್ ಆಗೈತಿ. ಫುಲ್ ಎಂಜಾಯ್ ಮಾಡು. ಉತ್ತಪ್ಪ ಮಸ್ತ್ ಚಲೋ ಐತೆ ಅಂತ ಹೇಳಿ ಮತ್ತೊಂದು ಪ್ಲೇಟ್ ಆರ್ಡರ್ ಮಾಡಿದ್ವಿ ಫ್ರೆಂಡ್ಸ್. ಈಗ ಇದು ಮೂರನೇ ಪ್ಲೇಟ್. ಇವಾಗ ಆಲ್ರೆಡಿ ಒಂದು ಪ್ಲೇಟ್ ಖಾಲಿ ಐತು, ಇಲ್ಲೊಂದು ಪ್ಲೇಟ್, ಇವಾಗ ಇನ್ನೊಂದು ಪ್ಲೇಟ್. ಚಲೋ ಐತಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಸ್ತ್ ಐತಿ.
ಸುಡ್ತೈತಿ.
ಸುಡ್ತೈತಿ. ಅಂಗಡಿ ಕರ್ಕೊಂಡು ಹೋಗಿರ್ಬೇಕು ಮತ್ತ. ಮತ್ತೆ ಯಾಕೆ ಹೊಳಕತ್ತಿದ್ದ ಮತ್ತೆ ಫ್ರೆಂಡ್ಸ್. ಈಗ ಮನೆಗೆ ಬಂದ್ವಿ. ಒಟ್ಟು ಅವಾಗ ಕೊಡ್ಸಿದ್ರು ಕೊಡಿಸ್ಲಿಲ್ಲ ಅಂದ್ರು ಒಟ್ಟು ಕಿರಿಕಿರಿ ಅಂಕ ತಪ್ಪಿದ್ದಲ್ಲ. ಒಂದೊಂದ್ ಟೈಮ್ ಅನಸ್ತತಿ, ಕೊಡ್ಸಿದ್ರು ಅಳ್ತಾರಲ್ಲ, ಮತ್ತ ಕೊಡಿಸ್ಲಿಲ್ಲ ಅಂದ್ರು ಅಳ್ತಾರಲ್ಲ, ಸುಮ್ಮನೆ ಅಳಸುವಂತ ಮನೆಗೆ ಕರ್ಕೊಂಬರೋದು ಬೆಟರ್ಲ್ಲ ಅಂತ ಹೇಳಿ. ಮತ್ತೆ ಈಗ ಅವ್ರ ಪಪ್ಪನ ಎಲ್ಲಿ ಕರ್ಕೊಂಡು ಹೋದ್ನು ಗೊತ್ತಿಲ್ಲ. ಸೊ ಹೆಂಗಿತ್ತ ನೀತ ಉತ್ತಪ್ಪ?
ಉತ್ತಪ್ಪ ಚಲೋ ಇತ್ತು. ನಾನು ಈಗ ಪಪ್ಪನ ಕಡೆ ಹೋಗ್ತೀನಿ ಕರ್ಕೊಂಡ್ ಬರ. ಇನ್ನೇನ್ ಮಾಡಬಾರ್ದು ಮಮ್ಮಿ ನಿಂದ.
ಮತ್ತೆ ಎಲ್ಲೋಗಿದ್ರಿ?
ಯಾಕೆ ಮಸ್ತಿದ್ದೆ.
ಎಲ್ಲದನವ ದಕ್ಕಿಸ್ಕೊಂಡಿದ್ಲಕ್ಕಿ ನಿಮಗ್ ಔಕ್ ಮಾಡಂತೇಳಿ ಔಕ್ ಮಾಡ್ಲಿಲ್ಲ ಅದ್ರ.
ನಿನ್ನ ಬೇಡ.
ನಾವ್ ತಿನ್ನಲ್ಲವ ಯವ್ವ, ನಾವ್ ತಿನ್ನೋದು ತಿನ್ನಂಗಿಲ್ಲ ಎಗ್. ಅಲ್ಲ, ಊರಿಂದ ಬಂದ ಕೂಡಲೇ ಎಗ್ ತಿಂದೀವಿ.
ನಿನಗ
ಮತ್ತ ಪಾವ್ ಭಾಜಿ ತಿಂದೀವಿ ಅದಕ್ಕ.
ಪಾವ್ ಭಾಜಿ?
ಅವಾಗ ನಿಂದ ಇದು ಇದ್ದಾಗ ಗ್ಯಾದ್ರಿಂಗ್. ಅದು ಎಲ್ಲ ಸೇರಿ ಹೀಟ್ ಆಗಿ ಇನ್ನ ಬಾಯ್ ಅಮ್ಮ ಆಗೈತಿ. ನಿಂಗೇನ್ ಮಾಡ್ಬೇಕು? ಮುದ್ದೆ ಮಾಡ್ಬೇಕಾ? ಎಗ್ ಎಷ್ಟು ತಗೊಂಬಂದಿ?
ನಾಲ್ಕು ತಂದಿದ್ನಿ. ಮೂರ ಕೊಡ್ಸಕ್ಕೆ.
ಮುದ್ದೆ ನೀನು ಒಬ್ಬನಲ್ಲ ತಿನ್ನೋದು, ನಾನು ಅಂಕರ್ ತಿನ್ನೋದಿಲ್ಲ, ಅವರು ಹುಡ್ರೇನು ಅಷ್ಟು ಇಷ್ಟ ಪಡಂಗಿಲ್ಲ. ನಿಂಗೆ ಒಬ್ಬ ಮಾಡೋದು ನೋಡಿ ಮುದ್ದೆ ಈಗ. ಓಕೆ. ಇನ್ನ ಬರೋಲ್ಲ ಮ್ಯಾಗ.
ಕರಿಯೋಣ ಅಲ್ಲಿ ಹೋಗಿ.
ಯಾಕೆ ಎತ್ಕೋಬೇಕವ?
ಏನವ ನೀನು ಸಣ್ಣ
ಪಾಪುನ ಆಕಿಗೆ ಎತ್ಕೊಂಡಾಗನ ಆಕಿಗೆ ಸಮಾಧಾನ ಅವ್ರ ಪಪ್ಪ. ಸೊ ನೋಡ್ರಿ, ಅನ್ವಿತಾ ಇಷ್ಟು ದೊಡ್ಡಾದ್ರೂ ಇನ್ನ ಅವ್ರ ಪಪ್ಪ ಎತ್ಕೋಬೇಕು. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ಈವ್ನಿಂಗ್ ವ್ಲಾಗ್ ಈ ರೀತಿಯಾಗಿತ್ತು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡೇನಿ. ಈಗ ನೋಡ್ರಿ, ನಾನು ಹಸ್ಬೆಂಡ್ ಮ್ಯಾಚಿಂಗ್ ಆಗಿರೋದು ಇವಾಗ ಕಾಣಕತೈತಿ. ಆಗಲೇ ಜಾಕೆಟ್ ಹಾಕೊಂಡಿದ್ನಲ್ಲ, ಸೊ ಹಂಗಾಗಿ ಮ್ಯಾಚಿಂಗ್ ಆಗಿರೋದು ಕಾಣಿಸಿಲ್ಲ. ಉತ್ತಪ್ಪ ಹೆಂಗಿತ್ತು ಹೌದು?
ಚಲೋ ಇತ್ತು. ಹೆಂಗಿತ್ತವ?
ನೀನು ತಿಂದಿದ್ದೀನಿ ಮೊದಲು?
ಮತ್ತೆ?
ತಿಂದಿ? ನಾನು ಇದ ಫಸ್ಟ್ ಟೈಮ್ ತಿಂದಿದ್ದು. ಏನು ಅನ್ವಿತಾ, ನೀನು?
ನಾನು ಫಸ್ಟ್ ಟೈಮ್.
ನಾನು ಫಸ್ಟ್ ಟೈಮ್. ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ತಿಂದಿದ್ದು ಫ್ರೆಂಡ್ಸ್. ಅದು ಉತ್ತಪ್ಪ ಎಷ್ಟು ಇರ್ಬೋದು ಒಂದು ಪ್ಲೇಟ್ಗೆ ಅಂತ ಹಸ್ಬೆಂಡ್ನ ಕೇಳಿದೆ. 50 ರುಪೀಸ್ ಇರ್ಬೋದೇನೋ ಅಂತಂದು ಹೇಳಿದ್ರು. ಆಮ್ಯಾಗ ಬಿಲ್ ಮಾಡ್ಸಿದ್ಮ್ಯಾಗ ಗೊತ್ತಾಯ್ತು, 70 ರುಪೀಸ್ ಐತ್ ನೋಡ್ರಿ ಉತ್ತಪ್ಪಗ. ನೀ ಎಷ್ಟು ವರ್ಷ ಆಗಿತ್ತು ತಿಂದು? ಹೌದು.
ಒಂದು ವರ್ಷ ದೀಡ್ ವರ್ಷದಿಂದ ತಿಂದಿದ್ದೆ.
ನಮ್ ಬಿಟ್ಟು ಯಾವತ್ತು ತಿಂದಿದ್ದ? ಹೌದು.
ಹೊರಗಡೆ ಹೋದಾಗ.
ನೋಡ್ರಿ, ನಮ್ಮನ್ ಬಿಟ್ಟು ಉತ್ತಪ್ಪ ತಿಂದ್ ಬಂದಿಲ್ಲ ಇವ್ರು. ತಿಂದಿರೋದು ಹೇಳೇ ಇಲ್ಲ. ನಾವು ಎಲ್ಲರೂ ಇದ ಫಸ್ಟ್ ಟೈಮ್ ತಿಂದಿರೋದು ಅನ್ಕೊಂಡೆ ನಾನು. ಮಕ್ಕಳು ಮತ್ತೆ ನಾನಂತೂ ಇದ ಫಸ್ಟ್ ಟೈಮ್. ಹಸ್ಬೆಂಡ್ ನೋಡ್ರಿ ಆಲ್ರೆಡಿ ಟೇಸ್ಟ್ ಮಾಡ್ಬಿಟ್ಟಿದಾರ. ಅಂದ್ರ ಹೋದ್ರೆ ಎಲ್ಲರೂ ಒಟ್ಟಿಗೆ ಹೋಗ್ತೀವಲ್ಲ, ಯಾವಾಗ ತಿಂದಿದಾರೋ ಏನೋ, ತಿಂದ್ ಬಂದಿದಾರ ಒಟ್ಟ.
ಹಸು ಆಗಿರ್ಬೇಕು ಎಲ್ಲರೂ ಹೋದಾಗ ತಿನ್.
ಅವ್ ಇನ್ನೂ ಮ್ಯಾಗ ಬರೋಲ್ಲ.
ಬರಲ್ಲ ಈಗ ಬಾ, ಸೈಕಲ್ ಓಡ್ಸಕತ್ತಾನ.
ಸೈಕಲ್ ಓಡ್ಸಕತ್ತಾನ?
ಕರ್ಕೊಂಬ ಹೋಗಿ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರ
ಲೈಕ್
ಈ ವ್ಲಾಗ್ ಇಷ್ಟ ಆಗಿದ್ರ ಬಾಯ್.
ಬಾಯ್.
Like, share.
Share.
Comment.
Comment.
Next.
Subscriber.
Subscribe. Subscribe ಅನ್ನಕ ಬರಲ್ಲ ನೋಡ್ರಿ ಹಸ್ಬೆಂಡ್. ಸಬ್ಸ್ಕ್ರೈಬ್ ಒಬ್ಬೊಬ್ಬರಿಗೆ ಒಂದೊಂದು ವರ್ಡ್ ಬರಂಗಿಲ್ಲ, ಅವರದು ಟಂಗ್ ಪ್ರಾಬ್ಲಮ್ ಅದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.